ಕಾಂಗ್ರೆಸ್ ಕಾರ್ಯಕರ್ತರು ಬಾಲಕೃಷ್ಣನವರ ನಿವಾಸದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದು ಕಲ್ಲೇಗೇಟ್ ಗಣೇಶನ ಗುಡಿ ತೆರವಿನ ವಿಚಾರದಲ್ಲಿ ಶಾಸಕ ಬಾಲಕೃಷ್ಣನವರ ಪಾತ್ರ ಇಲ್ಲ. ಗೆಜೆಟ್ ನೋಟಿಫಿಕೇಷನ್ ಮಾಜಿ ಶಾಸಕ ಎ. ಮಂಜುನವರ ಅವಧಿಯಲ್ಲಿ ನಡೆದಿರುತ್ತದೆ. ಧಾರ್ಮಿಕ ವಿಚಾರದಲ್ಲಿ ಜನರನ್ನು ಹತ್ತಿಕ್ಕುವ ಕೆಲಸ ಬೇಡ ಎಂದು ಅಗಲಕೋಟೆ ನರಸಿಂಹಮೂರ್ತಿ, ಪೂಜಾರಿಪಾಳ್ಯ ಕೃಷ್ಣಮೂರ್ತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಮಣಿಗನಹಳ್ಳಿ ಸುರೇಶ್ ಮುಂತಾದ ಕಾಂಗ್ರೆಸ್ ಕಾರ್ಯಕರ್ತರು ಮಾತನಾಡಿದರು.
ಪತ್ರಕರ್ತನ ಕರೆದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ನಡೆದಂಥ ಒಂದು ಪತ್ರಕರ್ತರ ಸಭೆ, ಎ ಮಂಜೂರವರು, ಮಾಜಿ MLA ಸಾಹೇಬರು ಒಂದು ಮಾಗಡಿ ಅಭಿವೃದ್ಧಿ ಬಗ್ಗೆ ನಿಮ್ಮೆಲ್ಲರೂ ಗಮನವನ್ನು ಸೆಳೆದಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅವರು ಸಹ 4 ವರ್ಷ 5 ವರ್ಷ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಮಾಗಡಿಗೆ ಯಾವುದೇ ಥರವಾದ ಅಭಿವೃದ್ಧಿಯನ್ನು ಮಾಡಲಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು, ಈ ರಸ್ತೆ ನಾನು ಮಾಡಿಸ್ತೆ ಅಂತ ಹೇಳ್ಕೊಂಡು ತಿರುಗಿದ್ರೆ ಹೊರತು ಈ ರಸ್ತೆ ಸ್ಯಾಂಕ್ಷನ್ ಆದಾಗ ಅವರು ಯಾವುದೇ ಅಧಿಕಾರದಲ್ಲಿ ಇರಲಿಲ್ಲ. ನಮ್ಮ MP ಅವ್ರ ಜೊತೆ ಅವರು ಒಡನಾಟದಲ್ಲಿದ್ದಂಥ ಸಂದರ್ಭದಲ್ಲಿ ಈ ರಸ್ತೆ HM ರೇವಣ್ಣವರು ಮತ್ತು ಸುರೇಶ್ ಅವರು ಸೋಮವಾರಪೇಟೆ ಗಂಟ ಮಾಗಡಿಗೆ ಏನಂತಲ್ಲ ಮಾಡಿದ್ದು, ಸೋಮವಾರಪೇಟೆಗಂತ ರಸ್ತೆಯನ್ನು ಮಾಡಿದಂಥ ವ್ಯವಸ್ಥೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಹಂಗಾಗಿ ಇವತ್ತು 4 ವರ್ಷದಿಂದ 5 ವರ್ಷದಿಂದ ಈ ರಸ್ತೆ ಕುಂಠಿತವಾಗಿ ಕೆಲಸ ಸಾಗಿದೆ. ಈಗಲೂ ಸಹ ನಾವು ನಮ್ಮ ಬಾಲಕೃಷ್ಣ ಅವರು ಚುನಾಯಿತ ಆದಮೇಲೆ ಈ ರಸ್ತೆ ಬೇಗ ಮಾಡಿಸ್ಬೇಕು ಅಂತೇಳಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಕಾಂಟ್ರಾಕ್ಟ್ರು ಯಾಕೆಲ್ಲ ಒಂದು ಕಡೆ ಬೇರೆ ಜವಾಬ್ದಾರಿಯಿಂದ ಈ ಕೆಲಸವನ್ನು ಸ್ವಲ್ಪ ಸ್ಲೋ ಮಾಡ್ತಾ ಇದ್ದಾರೆ. ಅದರಲ್ಲೂ ಪಟ್ಟಣದಲ್ಲಿ ಬೇಗ ಮಾಡಬೇಕು ಅಂತ ಸುಮಾರು ಹಲವಾರು ಮೀಟಿಂಗ್ಗಳನ್ನು ಮಾಡಿ ಬಾಲಕೃಷ್ಣ ಅವರು ನನ್ನ ಭಾಗದಲ್ಲಾದ್ರೂ ಬೇಗ ಆಗಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಮೊನ್ನೆ ನಿಮ್ಮೆಲ್ಲ ತಿಳಿದಿರುವಂಥದ್ದು, ನಮ್ಮ ಟೌನಿನ ಪ್ರಮುಖರ ಬೇಡಿಕೆ ಕಲ್ಲೇಗೇಟು ಮತ್ತು ಟೌನು ಅಭಿವೃದ್ಧಿ ಆಗಬೇಕು ಅಂತ ಟೌನಿನವರ ಒಂದು ಪೌರ ಕಾರ್ಮಿಕರು, ಪೌರ ಜನರು ಅದನ್ನು ಇಷ್ಟಪಡ್ತಾ ಇದ್ದಾರೆ. ಹಂಗಾಗಿ ಇದು ಪ್ಲಾನನ್ನು ಹಿಂದೆ ನಾವು ಬಾಲಕೃಷ್ಣ ಮಾಡ್ತಿದ್ದಲ್ಲ, ಎ ಮಂಜು ಇದ್ದಾಗಲೇ ದೇವಸ್ಥಾನವನ್ನು ತೆರವುಗೊಳಿಸಿ ಆ ಸುತ್ತಮುತ್ತ ಎಲ್ಲ ಬಿಲ್ಡಿಂಗ್ಗಳನ್ನ ಒಡೆದು ಅಭಿವೃದ್ಧಿ ಮಾಡಬೇಕು ಅಂತ ಅವರೇ ಚಿಂತನೆಯನ್ನು ಮಾಡಿ ಪ್ಲಾನನ್ನು ಹಿಂದೆ ಮಾಡಿಸಿದ್ರು. ಅದು ಕುಂಠಿತವಾಗಿ ಆಗಲಿಲ್ಲ. ಈಗ ಬಾಲಕೃಷ್ಣ ಅವರು ಹಿಂದೆ ಏನಿತ್ತು ಅದರಂತೆ ಮಾಡಿ ಅಂತೇಳಿ ಬಾಲಕೃಷ್ಣ ಅವರು ಹೊಂಟಂಥ ಸಂದರ್ಭದಲ್ಲಿ ಇವತ್ತೇನು ಮಾಡ್ತಾ ಇದ್ದಾರೆ ಎ ಮಂಜು ಅವರು ಅಂತಂದರೆ, ಜನಗಳನ್ನ ಎತ್ತಿಕೊಡೋಕೆ ಬೆಂಕಿ ಇಕ್ಕೋ ಕಾರ್ಯವನ್ನ ಇವತ್ತು ಎ ಮಂಜುನಾಥ್ ಅವರು ಮಾಡ್ತಾ ಇದ್ದಾರೆ.
ಇವತ್ತು ಅವ್ರು ಯಾರು ಬಂದು ಹೇಳಿಲ್ಲ, ನೀನು ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ಯಾ ಏನಂತ, ಏನೋ ದೇವಸ್ಥಾನ ಕೈ ಬಿಟ್ಬಿಟ್ಟಿದ್ದೆ, ಈಗ ಸ್ಟಾರ್ಟ್ ಮಾಡ್ತಾರೆ ಬಾಲಣ್ಣ ಮಾಡಿಸ್ತವ್ರೆ, ಏ ನಿಲ್ಲಿಸಿ ದೇವಸ್ಥಾನ ಉಳಿಸ್ರಿ ಅಂತ ಹೇಳ್ತಿಲ್ಲ. ನೋಟಿಫಿಕೇಶನ್ ಆಗಿರೋ ಮುಂಚೆ ಉಳಿಸ್ಬೇಕಾಗಿತ್ತು. ನಿಮಗೆಲ್ಲ ವಿಚಾರ ಗೊತ್ತು, ನೀವು ಶಾಸಕರಾದವರು, ನಿಮಗೆಲ್ಲ ವಿಚಾರ ಗೊತ್ತು, ಎಲ್ಲ ಸಭೆಗಳು ಮಾಡಿದ್ದೀರಾ, ಅಧಿಕಾರಿಗಳು ನಿಮಗೆಲ್ಲ ಹೇಳಿರ್ತಾರೆ. ಆದರೆ ನನಗೆ ಬಂದು ಏನೋ ಒಂದು ಗಾಡೀಲಿ ಒಂದು ಗಾಡಿ ಗುಂಡುಡಿಬೇಕು, ಬಾಲಣ್ಣನ ಅಭಿವೃದ್ಧಿ ವಿಚಾರವಾಗಿ ಏನೋ ಒಂದು ಏನು ಮಾಡಲಿಲ್ಲ, ಬಾಲಣ್ಣನ ಬಗ್ಗೆ ಏನು ತಪ್ಪು ಸಂದೇಶ ಏನು ಹೇಳೋಕ್ಕಾಯ್ತಿಲ್ವಲ್ಲ, ಕೆಲಸ ಮಾಡ್ತವ್ರಲ್ಲ, ಅದಕ್ಕೆ ಏನೋ ಒಂದು ಹೇಳ್ಬೇಕಲ್ಲ. ಬಂದರು ಹಿಂದೆ ಒಂದ್ಸಲಿ ಮಾರ್ಕೆಟ್ ವಿಚಾರ ಎತ್ಕೊಂಡು ಬಂದಿದ್ರಲ್ಲ, ಮಾರ್ಕೆಟೆಲ್ಲ ಹೆಚ್ಚಿಸ್ಬಿಡ್ತಾವ್ರೆ, ರೈತರು ತೊಂದರೆ ಕೊಡ್ತಾ ಅಂತ ಬಂದಿದ್ರಲ್ಲ. ಹಂಗೆ ಇವತ್ತು ಈ ಧಾರ್ಮಿಕ ಧರ್ಮಗಳನ್ನ ಒಡೆಯೋಕ್ಕೆ ಏನು ಪ್ಲ್ಯಾನ್ ಮಾಡಬೇಕು, ನೆಕ್ಸ್ಟ್ 2000 ನೆಕ್ಸ್ಟ್ ಮುಂದಿನ ಚುನಾವಣೆಗೆ ಏನು ನಾನು ಪ್ರಿಪ್ರೇಷನ್ ಆಗಬೇಕು ಅಂತ ಬಂದಿದ್ದೆ ಮಂಜಣ್ಣ. ನೀನು ದೇವಸ್ಥಾನ ಉಳಿಸ್ಬೇಕು ಅಂತ ಯಾವುದೇ ಕಾರಣಕ್ಕೂ ಬಂದಿಲ್ಲ. ನೀನು ನಾಳೆ ಬಾ ಗಣೇಶನ ದೇವಸ್ಥಾನಕ್ಕೆ, ಪ್ರಮಾಣ ಮಾಡು. ಯಾರಾದರೂ GMC ಕೈ ಬಿಡಿಸ್ಬೋದು ಅಂತ ಹೇಳ್ಬಿಟ್ರೆ ನೀನು ಪ್ರಮಾಣ ಮಾಡು. ಕರೆಸು ಸಂಬಂಧಪಟ್ಟ ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳು ಬರಲಿ, ಗೆಜೆಟ್ ನೋಟಿಫಿಕೇಶನ್ ನಾನು GMC ಕೈ ಬಿಡಿಸ್ಬಿಟ್ಟಿದ್ದೀನಿ. ತಿರ್ಗಾ 19ರ ಕೈ ಬಿಟ್ಟಿದ್ದನ್ನ ತಿರ್ಗಾ 15ರಲ್ಲಿ ತಗೋತಾರೆ. ಕರ್ನಾಟಕ ಹೆದ್ದಾರಿ ಆ್ಯಕ್ಟು 15 ಸೆಕ್ಷನ್ 15 ತಗೋತಾರೆ. ಏನು ಆ 30 ಸತ್ತುಗಳು ಏನು ಉಳಿದದೆ ಅದನ್ನು GMC ಮಾಡಿ ಪೂರ್ಣಗೊಳಿಸಿ ಅಂತ ಬರ್ತದೆ. ಆಮೇಲೆ
ಅದೇ ಡೇಟ್ ಯಾವುದು?
ಅದೇ
ಆ ಡೇಟು.
ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಲೋಕೋಪಯೋಗಿ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ದಿನಾಂಕ 4/3/2023 ವಿಡಿಯೋ ಸಂಧಾನದಲ್ಲಿ ನೀಡಿರುವ ನಿರ್ದೇಶನದ ಮೇರೆಗೆ 4/3/2023 ಅವತ್ತು ಬಾಲಣ್ಣ MLAನ. ದಯವಿಟ್ಟು ಇದು ಮಾಧ್ಯಮದವರೆಲ್ಲ ಒಂದು ಪಾಯಿಂಟ್ ಮಾಡ್ಕೋಬೇಕು. ಅವತ್ತು ಕೂಡ ಬಾಲಣ್ಣ MLA ಅಲ್ಲ,
ಅವಾಗ ಎಲೆಕ್ಷನ್ ಇರಲಿಲ್ಲ.
ಆಯ್ತಾ? ಎಲ್ಲ ಮುಗಿದೋಗಿದೆ, ಎಲ್ಲ ಮುಗಿದೋಗಿರೋದಕ್ಕೆ ಬಾಲಣ್ಣ ಏನು ಹೇಳೋದು? ಮೊನ್ನೆ ನಾವು ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮ ಸಹ ನೀವೇ ಕೇಳಿದಾಗ ಏನು ಹೇಳೋಣಪ್ಪ, ಅದು ಬಾಲಣ್ಣವರು ಅಲ್ಲ ಸಾರಿ ಮಂಜಣ್ಣ ಶಾಸಕರಾಗಿದ್ದಾಗ ರೇವಣ್ಣವರೆಲ್ಲ ಸಭೆ ಮಾಡಿ ಅವತ್ತೇ ಅದು ಫೈನಲ್ ಮಾಡಿಬಿಟ್ಟವ್ರೆ, ಇವತ್ತೇನಿಲ್ಲ ಅಂತ ಹೇಳೋದು ಸತ್ಯ. ಅದು 23/4/23 4/3/2023 ಕ್ಲೋಸ್ ಆಗೋಯ್ತದು. ಯಾವುದೇ ಥರ ನೀನು ಸ್ಟೇ ಹೋಗೋಕ್ಕಾಗಲ್ಲ, ಯಾವುದೇ ಥರ ದೇವಸ್ಥಾನ ಉಳ್ಸೋಕ್ಕಾಗಲ್ಲ, ಏನೂ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತದೆ. ಅದಕ್ಕೆ ಅವ್ರ ಅವಧಿಯಲ್ಲಿ ಎಲ್ಲ ಪೂರ್ಣ ಆಗ್ಬಿಟ್ಟದೆ ಅಂತ ಹೇಳೋರು ಹೊರತು ಬೇರೆ ಏನಾದ್ರು ಹೇಳೋರ?
ಅವ್ರ ಅವಧಿಯಲ್ಲಿ ಅವ್ರೇನು ಈಗ JMC ಆಗಲಿ ನೋಟಿಫಿಕೇಷನ್ ಆಗಲಿ ಎಲ್ಲ ಅವ್ರ ಹಂತದಲ್ಲೇ ಅವ್ರ ಶಾಸಕರದಲ್ಲೇ ಮುಗಿದೋಗ್ಬಿಟ್ಟೈತೆ. ಈಗೇನು ನಾನು ಮಾಡೋಕ್ಕಾಗಲ್ಲ ಅಂತ ಹೇಳೋರು ಹೊರತು ದೇವಸ್ಥಾನ ಉಳಿಯೋಕ್ಕೆ ತೆರವುಗೊಳಿಸೋಕ್ಕೆ ಬಾಲಣ್ಣಂದೇನು ವಿರೋಧ ಇಲ್ಲ. ಇಲ್ಲಿ ಕಾಲ ಮಿಂಚೋಗೈತೆ, ಕಾಲ ಮಿಂಚೋಗಿ ನಿಮಗೆಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ, ಒಂದು ಸತಿ ಓದಿ ತಗೊಳ್ಳಿ, ಅವ್ರ ಮನೆಯನ್ನು ತೋರಿಸಿ. ಕಾಲ ಮಿಂಚೋಗೋದ್ರಿಂದ ನಿನ್ನ ಅವಧಿಲೆ ಮಂಜಣ್ಣನ ಅವಧಿಲೆ ಅದು ಅವ್ರು ಗೌರವವಾಗಿ ಹೇಳೋರೆ. ನಾನು ಪಕ್ಕದಲ್ಲಿ ನಿಂತಿದ್ದೆ. ಹಿಂದೆ ನಮ್ಮ ಶಾಸಕರು ಮಂಜಣ್ಣವರಿದ್ದಾಗ ಎಲ್ಲ ಮತ್ತು ನಮ್ಮ ರೇವಣ್ಣವರಿದ್ದಾಗ ಎಲ್ಲ ಕೂತ್ಕೊಂಡು ಸಭೆಗಳು ಮಾಡಿ ಫೈನಲ್ ಮಾಡಿಬಿಟ್ಟವ್ರೆ. ಅವ್ರ ಅವಧಿಲೇ ಫೈನಲ್ ಆಗ್ಬಿಟ್ಟಿದೆ ಅಂತ ಹೇಳಿರೋದು. ಈ ನೋಟಿಫಿಕೇಶನ್ ಎಲ್ಲ JMC ಎಲ್ಲ ಕಂಪ್ಲೀಟ್ ಆದಮೇಲೆ ಅವ್ರು ಹೇಳಿರೋದು. ನೀನು ದೇವಸ್ಥಾನನ ಉಳಿಸ್ಲಿಲ್ಲ ಅಂತ ಏನು ಹೇಳಲಿಲ್ಲ ಮಂಜಣ್ಣಂಗೆ, ದೇವಸ್ಥಾನ ಉಳಿಸ್ಲಿಲ್ಲ ಅಂತ ಅವ್ರನ್ನ ಹೇಳಲಿಲ್ಲ. ಅವ್ರ ಹಂತದಲ್ಲೇ ಮುಕ್ತಾಯ ಆಗದೆ ಅಂತ ಹೇಳೋರೆ.
ಶಾಸಕರು ಯಾವುದೋ ಧಾರ್ಮಿಕ ವಿಚಾರವನ್ನು ಎತ್ಕೊಂಡು ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿ ನಮ್ಮ ಶಾಸಕರ ಬಾಲಣ್ಣವ್ರ ಬಗ್ಗೆ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿ ಎಲ್ಲ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಶಿವಕುಮಾರ್ ಅವರು ದಾಖಲೆಗಳನ್ನ ಸಹ ತಂದಿದ್ದಾರೆ, ಅದು ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾರೆ. ನಾನು ಹೇಳೋದಾದ್ರೂ ಇಷ್ಟೇ, ಇವತ್ತೇನು ಕುಂಠಿತ ಆಗಿದೆ, 2 ವರ್ಷ ಆಗಿದೆ ಅಂತ, 1.5 ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು ಬಾಲಣ್ಣವರು ಕುಂಠಿತ ಆಗಿದೆ ಕೆಲಸ ಅಂತ ಹೇಳ್ತಾ ಇದ್ದೀರಾ. ನೀವು ಇದ್ದಂಥ ಕಾಲದಲ್ಲಿ ಏನಾದರೂ ರಸ್ತೆಯನ್ನು ಸುಗಮವಾಗಿ ಆಗಲಿಕ್ಕೆ ಜಾಗಗಳನ್ನ ಬಿಡಿಸ್ಕೊಟ್ಟಿದ್ರೆ ಈ ಸತಿ ಯಾವತ್ತೂ ರಸ್ತೆ ಸುಗಮವಾಗಿ ಆಗ್ತಾ ಇತ್ತು. ಇವತ್ತು ಬಾಲಣ್ಣವ್ರು ಬಂದ ಮೇಲೆ ತಾವರೆಕೆರೆಯಿಂದ ಹಿಡಿದು ತಾವರೆಕೆರೆ ಆಗ್ಬೋದು, ತಿಪ್ಕೊಂಡಳ್ಳಿ ಆಗ್ಬೋದು, ಶಾನ್ಭೋಗನಹಳ್ಳಿ, ಬಾಚನಹಟ್ಟಿ ಎಲ್ಲ ಕಡೆ ಸಹ ರಸ್ತೆ ಮಾಡಲಿಕ್ಕೆ ಅಡಚಣೆ ಇತ್ತು. ರೈತರು ಪ್ರಾಪರ್ಟಿಗಳನ್ನ ಬಿಟ್ಕೊಟ್ಟಿರಲಿಲ್ಲ, ಅಡಚಣೆ ಇತ್ತು. ಆ ನಿಟ್ಟಿನಲ್ಲಿ ಕೆಲವೊಂದು ಕಡೆ ತಡ ಆಗಿ ಒತ್ತಡ ತಂದು, ಕಾಂಟ್ರಾಕ್ಟ್ಗಳ ಮೇಲೆ ಒತ್ತಡ ತಂದು ಕೆಲಸ ಆಗಲೇಬೇಕು ಅಂತೇಳಿ ಮೊನ್ನೆ ತಾನೇ ರೀಸೆಂಟಾಗಿ 50 ಕೋಟಿ ಬಿಡುಗಡೆ ಮಾಡಿ ಕೆಲಸಗಳು ಫಾಸ್ಟಾಗಿ ಮಾಡಬೇಕು ಅಂತೇಳಿ ಮಾಡ್ತಾ ಇರೋದು. ಒಂದು ಕಡೆ ಪಟ್ಟಣ ಬೇಗ ಅಭಿವೃದ್ಧಿ ಆಗಬೇಕು, ಪಟ್ಟಣದ ರಸ್ತೆ ಎಲ್ಲ ಒಂದು ಕಡೆ ಆಗಬೇಕು ಅಂತೇಳಿ ಪಟ್ಟಣದ ರಸ್ತೆ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ. ಒಂದು ಕಿಂಚಿತ್ತು ದಾಖಲೆ ಇದೆ, ಬಾಲಣ್ಣವರೇನಾದರೂ ಅಧಿಕಾರಕ್ಕೆ ಬಂದ ಮೇಲೆ, ಶಾಸಕರಾದ ಮೇಲೆ ಒಂದು ಕಿಂಚಿತ್ತು ಒಂದು ದಿನಾಂಕವನ್ನು ನೀವು ತಿಳಿಸಿ, ಒಂದು ಕಿಂಚಿತ್ತು ಸಹ ಬದಲಾವಣೆಯನ್ನು ಮಾಡಿಲ್ಲ. ನಿಮ್ಮ ಕಾಲದಲ್ಲಿ ಏನಾಗಿತ್ತೋ ಅದನ್ನು ಮಾತ್ರ ಬದಲಾವಣೆಯನ್ನು ಅದನ್ನು ಅದೇ ಥರ ಕೆಲಸವನ್ನು ಮಾಡಲಿಕ್ಕೆ ಹೇಳಿದರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಿಲ್ಲ. ಈ ಧಾರ್ಮಿಕ ವಿಚಾರವನ್ನು ತೆಗೆದುಕೊಂಡು ದಯವಿಟ್ಟು ನೀವು ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ತೊಡೆ ತಟ್ಟ ಕೆಲಸ ಅಂತದ್ದು, ಗಂಡಸ್ತನ ಕೆಲಸ ಅಂತದ್ದು ನೀವು ಮಾಡ್ತಾ ಇದ್ದೀರಾ. ದಯವಿಟ್ಟು ಬಿಡಬೇಕು, ಈ ಸಂಸ್ಕೃತಿಯನ್ನು ಬಿಡಬೇಕು. ನಮ್ಮ ಮಾಗಡಿ ತಾಲೂಕಿನ ಜನ ಈ ಸಂಸ್ಕೃತಿಯನ್ನು ಕೇಳೋದಿಲ್ಲ. ವಡಿ ಬಡಿ ತಾಲೂಕಲ್ಲ ಇದು, ಇದು ಶಾಂತಿಯುತವಾದಂಥ ಮಾಗಡಿ ತಾಲೂಕು, ಇದು ಕರ್ನಾಟಕ ಸಂಸ್ಕೃತಿಯನ್ನು ಹೊಂದಿರುವಂಥ ಮಾಗಡಿ ತಾಲೂಕು. ದಯವಿಟ್ಟು ತಮ್ಮ ಮನವಿಯನ್ನು ಮಾಡ್ಕೊಳ್ತೀವಿ, ಕಾರ್ಯಕರ್ತರಿಗೆ ಎತ್ಕಟ್ಟುವಂಥ ಕೆಲಸ ಆಗ್ಬೋದು, ಧಾರ್ಮಿಕ ವಿಚಾರವನ್ನು ಎತ್ಕಟ್ಟುವಂಥ ಕೆಲಸ ಅಂತೂ ದಯವಿಟ್ಟು ನೀವು ಮಾಡಬೇಡಿ. ಏನಾರ ಇದ್ರೂ ಡೈರೆಕ್ಟ್ ದಾಖಲೆಗಳಿದೆ, ನೀವು ಮಾಧ್ಯಮದವರಿದ್ದೀರಾ, KCPನವ್ರು ಕೇಳ್ಕೋಬೋದು. ಇವತ್ತು ಏನಾದರೂ ಬಾಲಣ್ಣವರು MLA ಆದ್ಮೇಲೆ ಏನಾದ್ರು ತಿದ್ದುಪಡಿ ಮಾಡಿಸಿದಾರಾ, ದೇವಸ್ಥಾನವನ್ನು ಉಳಿಸಿಕ್ಕೆ ಹೋರಾಟ ಮಾಡ್ತಾ ಇದ್ದಾರಾ, ಹೊಡಿಲಿಕ್ಕೆ ಹೋರಾಟ ಮಾಡ್ತಾರೆ, ನೀವು ಕೇಳ್ಕೋಬೋದು, ಚರ್ಚೆ ಮಾಡ್ಬೋದು. ಎಲ್ಲೂ ಹೋಗಿಲ್ಲ, ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳ ಹತ್ರ ಚರ್ಚೆ ಮಾಡ್ಬೋದು. ನಮ್ಮ ಹತ್ರ ದಾಖಲೆಗಳಿದೆ. ಅದನ್ನ ಬಿಟ್ಟು ತಾಲೂಕು ಆಫೀಸಿಂದ ಫ್ಲೈಓವರ್ ಮಾಡಿಸಿ, ನೀವೇ MLA ಆಗಿದ್ರಿ, ನೀವು ಮಾಡ್ಬೋದಾಗಿರ್ಬೇಕು. ತಿರುಮಲಿ ಗೇಟಿಂದ ಮಾಡಿಸ್ಬೋದಾಗಿತ್ತಲ್ಲ, ತಿರುಮಲಿ ಗೇಟಿಂದ ಸೋಮೇಶ್ವರ ಗುಡ್ಡ ತನಕ ನೀವೇ ಫ್ಲೈಓವರ್ ಮಾಡಿಸ್ಬೋದಾಗಿತ್ತಲ್ಲ, ಅದನ್ನ ಯಾಕೆ ಚಿಂತನೆ ಮಾಡಲಿಲ್ಲ? ಈಗ ಯಾಕೆ ಚಿಂತನೆ ಮಾಡ್ತಾ ಇದ್ದಾರೆ ಅದನ್ನ? ದಯವಿಟ್ಟು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಏಕವಚನವನ್ನ ಬಿಡಿ. ಮಾಗಡಿ ತಾಲೂಕು ಆ ಸಂಸ್ಕೃತಿಯನ್ನ ಕೇಳೋದಿಲ್ಲ. ಕಾರ್ಯಕರ್ತರು ಯಾರು ಸುಮ್ಮನೆ ಕೈ ಕಟ್ಟಿ ಕುತ್ಕೊಳ್ಳೋದಿಲ್ಲ. ಕಾರ್ಯಕರ್ತರಲ್ಲಿ ಕಾರ್ಯಕರ್ತರಲ್ಲಿ ಎತ್ಕಟ್ಟುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ, ಇಂಥ ಕೆಲಸವನ್ನ ಬಿಡಿ.